ಅಯೋಧ್ಯೆಯಲ್ಲಿ ನಾವು ನೋಡಬೇಕಾದ ಕೆಲವು ಸ್ಥಳಗಳು, ಅದರಲ್ಲಿ ಇದು ಬಿರ್ಲಾ ಮಂದಿರ, ರಾಮ ಮಂದಿರದ ಎದುರುಗಡೆ ಇರುವಂಥದ್ದು, ಹಾಗೂ ಸೀತಾಕುಂಡ ರಾಮ ಮಂದಿರ ಹೋಗುವಂತಹ ಸ್ಥಳದಲ್ಲಿ ಅಲ್ಲಿ ಬಿರ್ಲಾ ಮಂದಿರ ಪಕ್ಕದಲ್ಲಿ ಇರುವಂಥದ್ದು. ಇದು ಇದೊಂದು ಗೋಶಾಲೆ, ಅತ್ಯಂತ ಸುಂದರವಾಗಿ ಆ ಕೆತ್ತನೆಗಳಿಂದ ಹಾಗೂ ಅಲಂಕೃತವಾಗಿರುವಂತಹ ಒಂದು ದೇವಸ್ಥಾನ ಹಾಗೂ ಗೋಶಾಲಾ ಅಂತ ಅನ್ನೋದನ್ನು. ಇನ್ನು ನದಿಗೆ ಹೋಗುವಂತಹ ಒಂದು ರೋಡ್ ಇದು. ಎರಡೂ ಕಡೆಗೆ ಭಾರೀ ಉತ್ತಮವಾಗಿರುವಂತಹ ಕಾಟನ್ ಬಟ್ಟೆಗಳು ಇದೆಲ್ಲವನ್ನ ಇಲ್ಲಿ ಸಿಗುತ್ತವೆ. ಸರಿಯೂ ನದಿ ಅತ್ಯಂತ ಪರಮ ಪವಿತ್ರವಾಗಿರುವಂತಹ ನದಿ. ಪ್ರತಿನಿತ್ಯ ಸಾವಿರಾರು ಜನ ಈ ನದಿಯಲ್ಲಿ ಸ್ನಾನ ಮಾಡಿ ಅವರು ಪುಣ್ಯವನ್ನು ಪಡೀತಾರೆ. ಇದೇ ಸ್ಥಳದಲ್ಲಿಯೇ ಪ್ರತಿ ವರ್ಷ ಇಪ್ಪತ್ನಾಲ್ಕು ಲಕ್ಷ ದೀಪಗಳನ್ನು ಬೆಳಗಿಸ್ತಾರೆ. ಆ ಬಿ ದೀಪ ಬೆಳಗಿಸುವಂತಹ ಒಂದು ಸ್ಥಳ ಇದು. ಇನ್ನು ಇದು ಲತಾ ಮಂಗೇಶ್ಕರ್ ಚೌಕ್ ಅಂತ ಕರೀತಾರೆ.
ಹೌದ್ರಿ.
ಅತ್ಯಂತ ಪ್ರಸಿದ್ಧವಾಗಿರುವಂತಹದ್ದು ಅಯೋಧ್ಯೆಯಲ್ಲಿ, ಈಗಿನ ಹೊಸದಾದ ಅಯೋಧ್ಯೆಯಲ್ಲಿ. ಇನ್ನು ಇದೇ ಅಯೋಧ್ಯೆಯಲ್ಲಿ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಮೂರು ಸಾವಿರದ ಐದುನೂರು ಸಾಲಿಗ್ರಾಮ ಇವೆ.
ये नरसिंह भगवान के स्वरूप।
ಓ.
ಅತ್ಯ ಭಾರೀ ಉತ್ತಮವಾಗಿರುವಂತಹದ್ದು. ಕೆಲವು ಸಾಲಿಗ್ರಾಮಗಳನ್ನು ಮೇಲೆ ನಾವು ನೋಡಬಹುದು.
कई रूपों में खड़ा है। ये शेषनाग जी का,
ಉಳಿದೆಲ್ಲ ಸಾಲಿಗ್ರಾಮಗಳನ್ನು ಅಲ್ಲಿ ಭೂಗತ ಮಾಡಿದ್ದಾರೆ.
ये शेषनाग जी के,
ಅದರ ಅನೇಕ ಮಹತ್ವವನ್ನು ಅವರು ತಿಳಿಸ್ತಾರೆ, ಅಲ್ಲಿ ಹೇಳ್ತಾರೆ. ಜಾನಕಿ ಘಾಟಲ್ಲಿ ಇರುವಂತಹದ್ದಿದು.
ये हनुमान जी महाराज। अभी देखिए श्याम वर्ण के, अब प्रकाश में रखेंगे तो इस तरह लाल चल।
ಒಂದೊಂದು ಸಾಲಿಗ್ರಾಮಗಳು ಭಾರೀ ಉತ್ತಮವಾಗಿರುವಂತಹ ಸಾಲಿಗ್ರಾಮ, ಅಂತಹ ಒಂದು ದೇವಸ್ಥಾನ ಇದು.
ಹಾಂ. ಓ.
ಇದು ವಸಿಷ್ಠ ಕುಂಡ ಅಂತ. ಹೀಗೆ ಅಯೋಧ್ಯೆಯಲ್ಲಿ ಅನೇಕ ಕುಂಡಗಳಿವೆ. ಈಗ ಅವೆಲ್ಲವನ್ನ ಪುನರ್ನಿರ್ಮಾಣ ಮಾಡ್ತಾ ಇದ್ದಾರೆ. ಈ ವಸಿಷ್ಠ ಕುಂಡ ಸ್ಥಳ ಏನಿದೆ, ರಾಮ ಲಕ್ಷ್ಮಣರಿಗೆ ವಿದ್ಯಾಭ್ಯಾಸವನ್ನು ಹೇಳಿಕೊಟ್ಟಂತಹ ಸ್ಥಳ ಅಂತ ಅಲ್ಲಿ ಹೇಳ್ತಾರೆ. ದಶರಥ ಕುಂಡ ಅಂತ ಇದೆ, ಅನೇಕ ಕುಂಡಗಳು.
ಭರತ ಇವನು ತಪಸ್ಸು ಮಾಡಿದಂತಹ ಸ್ಥಳ ಭರತಕುಂಡ, ಅಯೋಧ್ಯೆಯ ನಂದಿ ಗ್ರಾಮದಲ್ಲಿ.
ಇದು ಭರತ ತಪಸ್ಸು ಮಾಡಿದಂತಹ ಸ್ಥಳ ನಂದಿಗ್ರಾಮ. ನಾವು ಅನೇಕ ಕಡೆಗೆ ಕೇಳ್ತೇವೆ, ರಾಮಾಯಣದಲ್ಲಿ, ಬೇರೆ ಬೇರೆ ಪುರಾಣಗಳಲ್ಲಿ.
ಭರತ ಯಾವಾಗ ರಾಜ್ಯವನ್ನು ಆಳಬೇಕಾಗುವಂತಹ ಪರಿಸ್ಥಿತಿ ಬರುತ್ತದೆ, ರಾಮದೇವರು ವನವಾಸಕ್ಕೆ ಅಂತ ಹೋಗ್ತಾರೆ. ಆಗ ಭರತ ನಾನು ಆ ರಾಜ್ಯವನ್ನು ಆಳೋದಿಲ್ಲ ಅಂತ ಹಠವನ್ನು ಹಿಡಿದಾಗ, ರಾಜ್ಯವನ್ನು ರಾಜ ಆಳದೇ ಇದ್ದರೆ ಪ್ರಜೆಗಳಿಗೆ ಬಹಳ ಪೀಡೆಯಾಗ್ತದೆ ಅಂತ ಹೇಳಿದಾಗ ಆಯಿತು ಅಂತ ರಾಮನ ಪಾದುಕೆಗಳನ್ನು ಈ ನಂದಿಗ್ರಾಮ ಅಂತನ್ನುವ ಈ ಸ್ಥಳದಲ್ಲಿ ತಂದಿಟ್ಟು ರಾಜ್ಯವನ್ನು ಆಳ್ತಾನೆ ಅಂತನ್ನುವುದು. ಹಳೆಯ ನಂದಿಗ್ರಾಮ, ಆದರೆ ಈಗ ಬಹಳ ಹೊಸದಾದ ಹೊಸದಾದ ಕಟ್ಟಡಗಳಾಗಿವೆ. ಇಲ್ಲಿ ಇದೊಂದು ನೆಲದಲ್ಲಿ ಇರುವಂತಹ ಒಂದು ದೇವಸ್ಥಾನ. ಅಲ್ಲಿ ಆ ರಾಮನ ಪಾದುಕೆಗಳು ಅಂತ ಅಲ್ಲಿ ನೋಡಲಿಕ್ಕೆ ಸಿಗುತ್ತದೆ. ಅದೇ ಪಾದುಕೆಗಳು ಅಂತ ಹೇಳೋದು ಕಷ್ಟ, ಆದರೆ ಆ ದೇವಸ್ಥಾನ ಅದೆಲ್ಲ ಮಾಡಿದ್ದಾರೆ. ಈ ಇದೇ ಅಂದರೆ ಈ ಗ್ರಾಮ, ಈ ಗ್ರಾಮದಲ್ಲಿ ಆ ಭರತ ಇದ್ದು ರಾಜ್ಯವನ್ನು ಆಳಿದ್ದು ಅಂತನ್ನುವುದನ್ನು ಇಲ್ಲಿ ನಾವು ತಿಳಿಯಬೇಕು. ಇದೇ ನಂದಿಗ್ರಾಮ ಅಯೋಧ್ಯೆಯಿಂದ ಒಂದು ಹದಿನೆಂಟು ಕಿಲೋಮೀಟ್ರು ದೂರ ಇರುವಂತಹ ಒಂದು ಸ್ಥಳ.
ಒಂದು ಕಡೆಯಿಂದ ಬರೋದು.
ಆಟೋದಲ್ಲೂ ಹೋಗ್ಬೋದು, ಕಾರಿದ್ದರೆ ಕಾರಲ್ಲಿ ಹೋಗ್ಬೋದು. ಹೀಗೆ ಅಲ್ಲಿ ಆಟೋಗಳು ಸಿಗತ್ತೆ, ಬಾಡಿಗೆ ಕಾರುಗಳು ಸಿಗತ್ತೆ. ಅಷ್ಟು ಉತ್ತಮವಾಗಿರುವಂತಹ ನಂದಿಗ್ರಾಮ ಇದು.
ಇದು
ಭರತ ಆಳಿದಂತಹ ಒಂದು ಸ್ಥಳ, ರಾಮನ ಪಾದುಕೆಗಳು.
ಏನು ಅಂತ ಬೋರ್ಡ್ ಬರ್ದಾರ.
ರಾಜ ವಿಕ್ರಮಾದಿತ್ಯ ಸ್ಥಾಪನೆ ಮಾಡಿದಂತಹ, ಭರತ ತಪಸ್ಸು ಮಾಡಿದಂತಹ ಸ್ಥಳ.
ಇನ್ನು ಇದೇ ಸ್ಥಳದಲ್ಲಿ ರಾಜ ವಿಕ್ರಮಾದಿತ್ಯ ಸ್ಥಾಪನೆ ಮಾಡಿದಂತಹ ಗುಹಾ ಅಂತನ್ನುವುದನ್ನು ಹೇಳ್ತಾರೆ, ಹಾಗೂ ಭರತ ತಪಸ್ಸು ಮಾಡಿದಂತಹ ಸ್ಥಳ ಅಂತನ್ನುವುದನ್ನು ಅಲ್ಲಿ ಹೇಳ್ತಾರೆ. ಹಾಗೂ ಇನ್ನು ಅಯೋಧ್ಯ ರಾಮದೇವರ ದರ್ಶನಕ್ಕೆ ಹೋಗಬೇಕಾ ಅಂತಂದರೆ ಅಲ್ಲಿ ಅನೇಕ ವ್ಯವಸ್ಥೆಗಳಿವೆ. ಒಂದು ಕಾಲ್ನಡಿಗೆಯಲ್ಲಿ ನಡೀತಾ ಹೋಗಬೇಕು, ತುಂಬ ದೂರ ಇಲ್ಲ. ಇನ್ನು ವಯಸ್ಸಾದವರಿಗೆ ಅಲ್ಲಿ ವೀಲ್ ಚೇರಿನ ವ್ಯವಸ್ಥೆ ಇದೆ. ಭವ್ಯವಾಗಿರುವಂತಹ ರಾಮ ಮಂದಿರ, ಸಮಸ್ತ ಭಾರತೀಯರು ಹೆಮ್ಮೆ ಪಡುವಂತಹ ಆ ಮಂದಿರ. ಅಲ್ಲಿ ಅನೇಕ ವ್ಯವಸ್ಥೆ. ನಾವು ಯಾವ ಎಲೆಕ್ಟ್ರಾನಿಕ್ ಸಾಮಾನುಗಳನ್ನು ಒಳಗಡೆ ಒಯ್ಯುವಂತಿಲ್ಲ. ಅದಕ್ಕೆ ದ್ವಾರದ ಮೊದಲಿನಲ್ಲಿಯೇ ಎಲ್ಲ ಲಾಕರ್ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಎಲ್ಲ ನಮ್ಮ ಮೊಬೈಲು, ವಾಚು, ಕ್ಯಾಮರಾ ಎಲ್ಲವನ್ನು, ಚಪ್ಪಲಿ, ಹೀಗೆ ಪ್ರತಿಯೊಂದು ಇಡಲಿಕ್ಕೆ ಆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟು ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಇನ್ನು ಈ ಅಯೋಧ್ಯೆಯಲ್ಲಿ ನಾವು ಮುಖ್ಯವಾಗಿ ದರ್ಶನ ಮಾಡಿಕೊಳ್ಳಬೇಕಾದದ್ದು ಹನುಮಾನ್ ಗಡಿ ಅಂತನ್ನುವ ಆ ಹನುಮಂತ ದೇವರನ್ನು. ಯಾಕೆಂದರೆ ಆ ಇಡೀ ಅಯೋಧ್ಯೆಯನ್ನು ರಕ್ಷಣೆ ಮಾಡ್ತಾ ಇರುವಂಥವರೇ ಆ ಹನುಮಂತ ದೇವರು. ಆದ್ದರಿಂದ ನಾವು ಅಯೋಧ್ಯೆಯಲ್ಲಿ ಉಳಿದದ್ದನ್ನು ನೋಡ್ತೀವೋ ಇಲ್ಲವೋ, ಆದರೆ ಹನುಮಂತ ದೇವರ ದರ್ಶನವನ್ನು ಅಲ್ಲಿ ವಿಶೇಷವಾಗಿ ಮಾಡಿಕೊಳ್ಳಬೇಕು ಅಂತನ್ನುವುದಕ್ಕಾಗಿಯೇ ಯಾವಾಗಲೂ ರಶ್ ಇರ್ತದೆ ಆ ಹನುಮಾನ್ ಗಡಿ. ಅಷ್ಟು ಜನ ಅಲ್ಲಿ ಯಾವಾಗಲೂ ಬರ್ತಾರೆ ಅಂತನ್ನುವುದನ್ನು ನೋಡ್ತೇವೆ. ಬಹಳ ಅಲ್ಲಿಯೂ ಕೂಡ ಅನೇಕ ಚಿತ್ರಗಳನ್ನು ಗೋಡೆ ಮೇಲೆ ಎಲ್ಲ ತುಂಬ ಸುಂದರವಾಗಿ ಬರೆದಿದ್ದಾರೆ. ವಿಶೇಷವಾಗಿ ಆ ಹನುಮಂತ ದೇವರ ದರ್ಶನವನ್ನು ಕೂಡ ಅಲ್ಲಿ ಅವಶ್ಯವಾಗಿ ಮಾಡಬೇಕು ಅಂತನ್ನುವುದನ್ನು ತಿಳಿಸ್ತಾರೆ. ಅಂತಹ ಹನುಮಂತ ದೇವರ ದರ್ಶನ, ಆ ಹನುಮಂತ ದೇವರ ದರ್ಶನವನ್ನು ಮಾಡಿಕೊಂಡು ಅಲ್ಲಿಂದ ಹೊರಗೆ ಬರಬೇಕು. ಅಲ್ಲಿಂದ ಬಂದ ಮೇಲೆ ಅಲ್ಲಿ ಮುಂದೆ ನಮಗೆ ಮತ್ತೆ ನೋಡಲಿಕ್ಕೆ ಅನೇಕ ಸ್ಥಳಗಳಿವೆ. ಈ ಹನುಮಾನ್ ಗಡಿಯಿಂದ ಹೊರಗೆ ಬಂದ ಮೇಲೆ ಅದರ ಎದುರಿಗೆ ಇರುವಂತಹದ್ದೇ ದಶರಥ ಮಹಾರಾಜನ ಒಂದು ಅರಮನೆ ಅಂತ ಅನ್ನೋದನ್ನು ಹೇಳ್ತಾರೆ. ಇದೇ ಅರಮನೆಯಲ್ಲಿ ಅವನು ರಾಜ್ಯವನ್ನು ಆಳ್ತಾ ಇದ್ದ ಅಂತನ್ನುವುದನ್ನು ಕೂಡ ಅಲ್ಲಿ ತಿಳಿಸ್ತಾರೆ. ಅಂತಹ ಅಯೋಧ್ಯೆ. ಆದ್ದರಿಂದ ಪ್ರತಿಯೊಬ್ಬರೂ ಅವಶ್ಯವಾಗಿ ನೋಡಲೇಬೇಕಾದಂತಹ ಈ ಅಯೋಧ್ಯ ಕ್ಷೇತ್ರ ಅಂತನ್ನುವುದನ್ನು, ಆ ಅಯೋಧ್ಯೆಯನ್ನು ಪ್ರತಿಯೊಬ್ಬರೂ ನೋಡಿ ರಾಮದೇವರ ದರ್ಶನವನ್ನು ಮಾಡಿಕೊಂಡು ಎಲ್ಲರೂ ಪುನೀತರಾಗಬೇಕು ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು.